Adhya newsಗೆ ಸ್ವಾಗತ. ಚನ್ನಗಿರಿಯ ವಿವಿಧ ಮನೆಗಳಲ್ಲಿ ಮಂಗಳವಾರ ಮಹಿಳೆಯರಿಂದ ಮಂಗಳ ಗೌರಿ ವ್ರತ ಆಚರಣೆ ನಡೆಯಿತು. ಮಂಗಳಗೌರಿಗೆ ವಿಶೇಷ ಅಲಂಕಾರ ಪೂಜೆ ನೆರವೇರಿಸುವ ಮೂಲಕ ಮಹಿಳೆಯರು ಭಜನೆಯನ್ನು ಹಾಡಿದರು. ಈ ಸಂದರ್ಭದಲ್ಲಿ ಸಾಯಿಬಾಬಾ ಅವರ ಪೂಜಾ ಕಾರ್ಯಕ್ರಮ ಮತ್ತು ಭಜನೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಪ್ರತಿ ವರ್ಷವೂ ಸಾಯಿಬಾಬಾ ಮಂಡಳಿಯ ವತಿಯಿಂದ ನೂರು ಮನೆಗಳಲ್ಲಿ ಸತ್ಯಸಾಯಿ ಬಾಬಾ ಅವರ ಭಜನೆಗಳನ್ನು ಹಾಡಲಾಗುತ್ತದೆ ಎಂದು ಮಂಡಳಿಯ ನಿರ್ದೇಶಕ ಕಮಲಾಕ್ಷ ಶೆಟ್ ಹೇಳಿದರು. ಈ ಸಂದರ್ಭದಲ್ಲಿ ಶಂಕರಪ್ಪ, ಶೋಭಾರಾಣಿ, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ರುದ್ರಪ್ಪ ಇತರರು ಹಾಜರಿದ್ದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಹೆಜ್ಜೆಯ ಬಾಗಲ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಗರೆಯುತ್ತ ಬಾರೆ, ಮನಕ ಮನೆಯ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿಗೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುದ ಬಾರೆ, ಕುಂಕುಮಾಕಿಗೆ ಮಂಗಳ ಲೋಚನ ವೆಂಕಟರಮಣನ ವೆಂಕಟರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಒಂಬತ್ತನೇ ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇರೋದ್ರಿಂದ ಈ ವರ್ಷ ಗುರುಪೂರ್ಣಿಮೆ ಅಂದ್ರೆ ಜುಲೈ ಇಪ್ಪತ್ತೊಂದರಿಂದ ನವೆಂಬರ್ ಇಪ್ ಹದಿನೈದರವರೆಗೆ ನಾವು ತೊಂಬತ್ತೊಂಬತ್ತು ಮನೆಗಳಲ್ಲಿ ಭಜನೆಗಳನ್ನ ಮಾಡಬೇಕು ಅನ್ನುವಂತಹ ಒಂದು ಯೋಚನೆಯಿಂದ, ಇದು ಕೇವಲ ನಮ್ಮ ತೀರ್ಮಾನ ಅಲ್ಲ, ಇಡೀ ವಿಶ್ವದಾದ್ಯಂತ ಎಲ್ಲಿ ಸತ್ಯಸಾಯಿ ಸಂಸ್ಥೆಗಳಿದೆಯೋ ಅಲ್ಲೆಲ್ಲಾ ಸಂಸ್ಥೆಗಳು ಕೂಡ ಆ, ತೊಂಬತ್ತೊಂಬತ್ತು ಮನೆಗಳಲ್ಲಿ ಈ ಸಲ ಆ, ನವೆಂಬರ್ ಇಪ್ ಹದಿನೈದರೊಳಗಾಗಿ ಮನೆ ಭಜನೆಗಳನ್ನ ಮಾಡಿ ಆ ನಂತರ ನವೆಂಬರ್ ಇಪ್ಪತ್ತ್ಮೂರಕ್ಕೆ ಸ್ವಾಮಿಯ ಜಯಂತ್ಯೋತ್ಸವವನ್ನು ಆಚರಿಸಬೇಕು ಅನ್ನುವಂಥ ಉದ್ದೇಶದಿಂದ ಹೊರಟಿರುವಂಥದ್ದು. ಇವತ್ತು ಶ್ರೀ ಶ್ರೀಮತಿ ಶೋ ಶೋಭಾ ಶ್ರೀ ಶಂಕರಪ್ಪ ಇವರ ಮನೆಯಲ್ಲಿ ನಾವು ಮೂವತ್ತ ಎರಡನೇ ಮೂವತ್ತೆರಡನೇ ಭಜನೆಯನ್ನ ಮಾಡ್ತಾ ಇದ್ದೇವೆ. ಈ ಈಗಾಗಲೇ ಮೂವತ್ತೊಂದು ಭಜನೆಗಳನ್ನ ಮುಗಿಸಿ ಇವತ್ತು ಮೂವತ್ತೆರಡನೇ ಭಜನೆಯನ್ನ ಶಂಕರಪ್ಪನ ಸರ್ ಅವರ ಮನೆಯಲ್ಲಿ ಮಾಡ್ತಾ ಇದ್ದೇವೆ. ಅಂದ್ರೆ ಹೀಗೆ ಸ್ವಾಮಿ ಎಲ್ಲರ ಮನೆಯಲ್ಲಿಯೂ ಪ್ರವೇಶಿಸಿ ಆ ಮನೆಯಲ್ಲಿ ಭಜನೆಗಳನ್ನ ಹುಟ್ಟುಹಾಕಿ ಈ ಸನಾತನ ಸ ವ್ಯವಸ್ಥೆಯನ್ನ ಮತ್ತೆ ಜಾಗೃತಗೊಳಿಸೋದು. ಎಲ್ಲರ ಮನೆಯಲ್ಲಿಯೂ ಕೂಡ ಭಜನೆ ಪ್ರಾರಂಭ ಆಗ್ಬೇಕು. ಭಜನೆ ಯಾಕೆ ಪ್ರಾರಂಭ ಆಗ್ಬೇಕು ಅಂತಂದ್ರೆ ಭಜನೆ ಅನ್ನೋದು ಒಂದು ಸನಾತನ ಸಂಸ್ಕೃತಿಯ ಮೊದಲನೇ ಅಧ್ಯಾಯ. ಅದು ಈ ಮೊದಲನೇ ಅಧ್ಯಾಯದಿಂದಲೇ ಸಂಸ್ಕೃತಿ ಪ್ರಾರಂಭ ಆಗ್ಬೇಕು. ನಾವೆಲ್ಲವನ್ನ ಮರಿತಾ ಇದ್ದೇವೆ. ನಮ್ಮ ಸಂಸ್ಕೃತಿ ಯಾವುದೋ ಆ ಈ ಡ್ಯಾನ್ಸ್ ಬೇರೆ ಬೇರೆ ರೀತಿಯ ವಿದೇಶಿಯ ಇದಕ್ಕೆ ಚೇಂಜ್ ಆಗ್ತಾ ಇದೆ. ನಮ್ಮ ಸನಾತನ ಸಂಸ್ಕೃತಿ ಹಾಳಾಗ್ತಾ ಇರೋದ್ರಿಂದ ಆ ಕಡೆಯಿಂದ ಸ್ಟಾರ್ಟ್ ಆಗ್ಬೇಕು. ಇದು ಒಂದೇ ಅಲ್ಲ, ಕೇವಲ ಭಜನೆನೇ ಮುಖ್ಯ ಅಲ್ಲ, ಭಜನೆ ಪ್ರಾರಂಭ ಅಷ್ಟೇ. ಅದರ ನಂತರ ಅನೇಕ ಸೇವೆಗಳು, ಮಾನವ ಸೇವೆಯಲ್ಲಿ ನಾವು ತೊಡಗುವಂಥದ್ದು, ದೀನದಲಿತರ ಸೇವೆಯಲ್ಲಿ ತೊಡಗುವಂಥದ್ದು, ವೈದ್ಯಕೀಯ ಸೇವೆಯಲ್ಲಿ ತೊಡಗುವಂಥದ್ದು, ಪರಿಸರವನ್ನ ಕಾಪಾಡುವಂಥದ್ದು, ಈ ಎಲ್ಲ ವಿಷಯಗಳು ಅದರಲ್ಲಿ ಬರ್ತವೆ. ಈಗಾಗಲೇ ನಮ್ಮ ಚನ್ನಗಿರಿಗೆ ಆ, ಇವತ್ತು ಆರ್ನೂರು ಸಸಿಗಳು ಬಂದಿದ್ದಾವೆ. ಅಂದ್ರೆ ಈ ಮಿನಿಮಮ್ ಒಂದು ಸಮಿತಿಯಿಂದ ಆರ್ನೂರು ಸಸಿಗಳನ್ನ ಅಗತ್ಯ ಇದ್ದಲ್ಲಿ ನೆಟ್ಟು ಅದನ್ನ ಪೋಷಿಸಿ ಪರಿಸರಕ್ಕೆ ಒಂದಿಷ್ಟು ಕಾಣಿಕೆಯನ್ನ ಸಮಿತಿಯ ಮೂಲಕ ಕೊಡುವಂಥದ್ದು ಉದ್- ಉದ್ದೇಶ. ಅದು ಈ ನಾಳೆಯ ದಿನ ನಾವು ಮತ್ತೆ ಯಾವ್ಯಾರಿಗೆ ಅದರ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ತ- ನೆಡಬೇಕು ಆ.